ರೋಲಿಂಗ್.
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ರಾಜ್ಯದಲ್ಲಿ ಈಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗುತ್ತೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದೇ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಆರಂಭ ಆಗುತ್ತೆ. ಈಗ ಮುಖ್ಯವಾಗಿ ಲಿಂಗಾಯತ ಸಮುದಾಯದಲ್ಲಿ ಒಂದಷ್ಟು ಗೊಂದಲ ಮೊದಲಿಂದನೂ ಇದೆ. ಈ ಹಿಂದೆ ನಾನು ಓದ ಹಾಗೆ ಹಿಂದೆ ಲಿಂಗಾಯತ ಅಂತಲೇ ಬರ್ಸ್ತಿದ್ರು, ಮಧ್ಯದಲ್ಲಿ ಎಸ್ ಎಂ ಕೃಷ್ಣ ಪೀರಿಯಡಲ್ಲಿ ಅದನ್ನು ಮತ್ತೆ ಹಿಂದೂಗೆ ಸೇರಿಸಿದ್ರು. ಇದು ಬಹಳ ಗೊಂದಲಕ್ಕೆ ಕಾರಣ ಆಗಿದೆ. ಇದುವರೆಗೂ ಲಿಂಗಾಯತರು ಅಥವಾ ವೀರಶೈವರು ಇವರು ಇವರಿಗಿಬ್ಬರು ಸೇರಿ ನಾವು ಒಂದನ್ನೇ ಬರ್ಸ್ಬೇಕು ಅಂತ ಹೇಳಿ ಇಲ್ಲಿ ಹಿಂದುಳಿದ ವರ್ಗವರು ವರ್ಗದವರು ಬಹಳ ಹೆಚ್ಚಿದ್ದಾರೆ. ಇಲ್ಲಿ ಧರ್ಮದ ಕಾಲಂ ಇಲ್ಲ ಲಿಂಗಾಯತರಿಗೆ ಅಂತ ಹೇಳಲಾಗ್ತಿದೆ. ಅದು ಈ ಎಲ್ಲ ಗೊಂದಲಗಳನ್ನು ಪರಿಹರಿಸೋಕೆ ಇವತ್ತು ಸಮ ಸಮಾಜದ ಕಾರ್ಯದರ್ಶಿಗಳನ್ನ ಮಾತನಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ನೀವು ಸಮಾಜದ ಕಾರ್ಯದರ್ಶಿಗಳಾಗಿ, ಈಗ ಲಿಂಗಾಯತ ಮಹಾಸಭಾದ ಕಾರ್ಯದರ್ಶಿಗಳಾಗಿ ಈ ಈ ವಿಚಾರವನ್ನು ಹೇಗೆ ಜನರಿಗೆ ಮನದಟ್ಟು ಮಾಡ್ತೀರಾ ಸರ್?
ಇಲ್ಲ, ಈಗ ನಮ್ಮ ಧರ್ಮದ ಹೋರಾಟ ಏನಿದೆ ಅದು ನೀವು ಏನು ಪ್ರಸ್ತಾಪ ಮಾಡಿದ್ರೆ ಅದು ಜಾತಿಗೆ ಸಂಬಂಧಪಟ್ಟದ್ದು, ರಿಸರ್ವೇಷನ್ಗೆ ಸಂಬಂಧಪಟ್ಟದ್ರ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ.
ಹಾಂ
ಆದರೆ ಧರ್ಮದ ಹೋರಾಟ ಅದು ಇನ್ ಈಗಿಂದಲ್ಲ, ಸ್ವತಂತ್ರ ಪೂರ್ವದಿಂದ ಮಾ ಅಖಿಲ ಭಾರತ ವೀರಶೈವ ಮಹಾಸಭಾ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಅದು ಪ್ರತ್ಯೇಕ ಧರ್ಮಕ್ಕಾಗಿ ಬೇಡಿಕೆಯನ್ನು ಅಂದಿನ ಬ್ರಿಟಿಷ್ ಸರ್ಕಾರಕ್ಕೆ ಮನವಿಯನ್ನು ಮೊದಲನೇ ಬಾರಿಗೆ ಈಗಿರೋ ದಾಖ ಲಭ್ಯ ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಏನು ಅಧಿವೇಶನ ನಡೀತದೆ, ಆ ಅಧಿವೇಶನ ತಮಿಳುನಾಡಿನ ಕುಂಭಕೋಣಂನಲ್ಲಿ ನಡೀತದೆ. ಆ ಅಧಿವೇಶನದಲ್ಲಿ ನಿರ್ಣಯ ಆಗ್ತದೆ, ಅಂದಿನ ಬ್ರಿಟಿಷ್ ಸರ್ಕಾರಕ್ಕೆ ವೀರಶೈವ ಲಿಂಗಾಯತರನ್ನ ಹಿಂದೂಗಳಿಂದ, ನಾವು ಹಿಂದೂಗಳಲ್ಲ, ನಮ್ಮದೇ ಆದ ಐಡೆಂಟಿಟಿ ಬೇರೆ ಇದೆ, ನಮ್ಮದೇ ಆದ ಸಂಸ್ಕಾರ ಸಂಸ್ಕೃತಿ ಬೇರೆ ಇರೋದ್ರಿಂದ ನಮ್ಮನ್ನು ಪ್ರತ್ಯೇಕವಾಗಿ ಪರಿಗಣಿಸಬೇಕು ಅಂತೇಳಿ ಮನವಿಯನ್ನು ಸಲ್ಲಿಸಲಿಕ್ಕೆ ಅಂದಿನ ಮಹಾಧಿವೇಶನದಲ್ಲಿ ನಿರ್ಣಯ ಆಗಿರ್ತದೆ. ಅದಾದ ನಂತರ ಪ್ರತಿ ಅಧಿವೇಶನದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತನ್ನೆಲ್ಲ ಜನರಲ್ ಬಾಡಿನಲ್ಲಿ ಅಥವಾ ಅಧಿವೇಶನಗಳು ನಡೆದಾಗ ಅದನ್ನ ಪುನರುಚ್ಚರಿಸಿಕೊಂಡು ಇಲ್ಲಿವರೆಗೆ ಬಂದಿದೆ. ಮೊನ್ನೆ ನಡೆದ ಇಪ್ಪತ್ನಾಲ್ಕನೇ ಮಹಾಧಿವೇಶನದಲ್ಲಿ ದಾವಣಗೆರೆಯಲ್ಲಿ ನಡೀತು, ಅಲ್ಲೂ ಸಹ ಅದನ್ನ ಪುನರಾವರ್ತನೆ ಮಾಡಿ ಘೋಷಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ನಮ್ಮ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೈದರ ಪ್ರಕಾರ ಪ್ರಾವಿಷನ್ ಇದೆ. ನಾವು ನಮಗೆ ಬೇಕಾಗಿರೋ ಧರ್ಮವನ್ನು ಬಳಸ್ಕೊಳ್ಳಿಕ್ಕೆ ನಮಗೆ ಅವಕಾಶವನ್ನು ನಮ್ಮ ಆರ್ಟಿಕಲ್ ಟ್ವೆಂಟಿ ಫೈವ್ ನಮಗೆ ಒದಗಿಸಿಕೊಟ್ಟಿದೆ. ಅದ್ರ ಪ್ರಕಾರ ಇನ್ನೂ ಮಾನ್ಯತೆ ಸಿಕ್ಕದೇ ಇರ್ಬೋದು, ಆದರೆ ಪ್ರತ್ಯೇಕವಾಗಿ ಗುರುತಿಸ್ಕೊಳ್ಳಿಕ್ಕೆ ನಾವು ಬರ್ಸ್ಕೊಳ್ಳಿಕ್ಕೆ ಅವಕಾಶ ಇರೋದ್ರಿಂದ ಅದನ್ನೇ ಹಿಂದೆ ಮಹಾಸಭಾ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟ್ ಸಹ ಆರ್ಡರ್ ಮಾಡಿದೆ, ಆರ್ಟಿಕಲ್ ಟ್ವೆಂಟಿ ಫೈವ್ ಪ್ರಕಾರ ನಾವು ಬರ್ಸ್ಕೊಳ್ಳಿಕ್ಕೆ ಅವಕಾಶ ಇರೋದ್ರಿಂದ ಅವರಿಗೆ ಬರ್ಸ್ಕೊಳ್ಳಿಕ್ಕೆ, ಅಂದರೆ ಗಣತಿ ಸಂದರ್ಭದಲ್ಲಿ, ಸಮೀಕ್ಷೆ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೋ ಅದನ್ನು ಬರ್ಸ್ಕೊಳ್ಳೋಕೆ ಅವಕಾಶವನ್ನು ಕೊಡಬೇಕು ಅಂತೇಳಿ ನೈಂಟಿ ಏಯ್ಟಲ್ಲಿ ಒಂದು ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಮಾಡಿದೆ. ಆ ಎಲ್ಲ ಹೋರಾಟಗಳು ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು ಇದ್ದಂಥದ್ದು. ನೀವೇನು ಹೇಳಿದ್ರಿ, ಎರಡು ಸಾವಿರದ ಎರಡರಿಂದ ವೀರಶೈವ ಹಿಂದೂ ಇಲ್ಲ, ಹಿಂದೂ ಅಲ್ಲ ಅಂತ ಹೇಳೋದು, ನಾವು ಹಿಂದೂಸ್ತಾನದಲ್ಲಿರೋ ಎಲ್ಲ ಹಿಂದೂಗಳೇ. ಆದರೆ ನಮ್ಮದೇ ಆದ ಹೇಗೆ ಸಿಖ್ರು, ಜೈನರು
ಪಾರ್ಸಿ
ಇವರೆಲ್ಲರೂ ಇಲ್ಲಿದ್ದು, ಬೌದ್ಧರು ಇವರೆಲ್ಲರೂ ಇಲ್ಲಿಂದ ಹೋದಂಥ ಹುಟ್ಟಿದಂಥ ಧರ್ಮಗಳೇ. ಹಾಗಾಗಿ ವೀರಶೈವ ಲಿಂಗಾಯತನು ಇಲ್ಲೇ ಹುಟ್ಟಿದಂಥದ್ದು, ಈ ನೆಲದ ಭಾರತದ ನೆಲದಲ್ಲಿ ಹುಟ್ಟಿದಂಥ ಧರ್ಮ ಅದು. ಹಾಗಾಗಿ ಅದನ್ನ ಹಿಂದಿನ ನಮ್ಮೆಲ್ಲ ಹಿರಿಯರು ಅದು ಮಾಡ್ಕೊಂಡು ಬಂದಿದ್ರು. ಪ್ರತ್ಯೇಕವಾಗಿ ಕೇಳ್ತಾ ಇದೀವಿ, ಈಗಲೂ ಅದನ್ನ ಮುಂದುವರಿಸ್ತಾ ಇದ್ದೀವಿ.
ಈಗ
ಇದರಲ್ಲಿ ಏನಂದ್ರೆ, ಸರ್ಕಾರದ ಸೌಲಭ್ಯಗಳಿಗೋಸ್ಕರ ನಮ್ಮಲ್ಲಿರ್ತಕ್ಕಂಥ ಹಲವಾರು ಉಪಜಾತಿಗಳು ಸರ್ಕಾರದ ಸೌಲಭ್ಯಗಳಿಗೋಸ್ಕರ ನಮ್ಮನ್ನು ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ಮಹಾಸಭೆ ಗಮನಕ್ಕೆ ಬಂದಿದೆ.
ಈಗ ಫಾರ್ ಎಕ್ಸಾಂಪಲ್ ಕುಂಬಾರ ಅಂತ ಇದೆ, ಲಿಂಗಾಯತ ಕುಂಬಾರ ಅಂತ ಇರುತ್ತೆ, ಅವರು ಕುಂಬಾರಕ್ಕೆ ಹೊರಟೋಗ್ಬಿಡ್ತಾರೆ.
ಇಲ್ಲ, ಲಿಂಗಾಯತ ಕುಂಬಾರ ಬರೆದ್ರೆ ಅವರು ತ್ರೀ ಬಿಗೆ ಬರ್ತಾರೆ, ಆದ್ರೆ ಲಿಂಗಾಯತ ತೆಗೆದು ಕುಂಬಾರನೇ ಬರೆದ್ರೆ ಕುಂಬಾರಕ್ಕೆ ಹೋಗ್ತಾರೆ.
ಹಾಂ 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 ಹಾಂ
ಆದ್ರೆ ಗಣತಿಗೂ ಮೀಸಲಾತಿಗೂ ಸಂಬಂಧ ಇಲ್ಲ.
ಹ್ಞೂ
ಗಣತಿನೇ ಬೇರೆ, ನಮಗೆ ಮೀಸಲಾತಿ ಕೊಡೋ ವಿಧಾನನೇ ಬೇರೆ.
ಹ್ಞೂ
ಸರ್ಕಾರಗಳು ಅದೇ ಆದ ರೆವಿನ್ಯೂ ದಾಖಲೆಗಳನ್ನ ಆಧರಿಸಿ, ಶೈಕ್ಷಣಿಕ ದಾಖಲೆಗಳನ್ನ ಆಧರಿಸಿ ನಮಗೆ ಮೀಸಲಾತಿ ಪತ್ರವನ್ನು ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ನೀಡ್ತವೆ. ಆಯೋಗ ಮಾಡ್ತಕ್ಕಂಥದ್ದು ಸಮೀಕ್ಷೆ. ಇಲ್ಲಿ ನಮ್ಮ ಮಾಹಿತಿಗಳನ್ನ ಏನದು ಪಡಿತದೆ, ಆ ಮಾಹಿತಿನ ಸರ್ಕಾರಕ್ಕೆ ಕೊಡೋದಿಲ್ಲ. ಈ ಮಾಹಿತಿಗಳ ಆಧಾರದ ಮೇಲೆ ಯಾವ್ಯಾವ ವರ್ಗ ಏನೇನಿದೆ ಅನ್ನೋ ಒಂದು ರಿಪೋರ್ಟನ್ನು ಮಾತ್ರ ಕೊಡ್ತಾರೆ, ವರದಿಯನ್ನು ಮಾತ್ರ ಕೊಡ್ತಾರೆ. ನಮ್ಮ ವೈಯಕ್ತಿಕವಾಗಿ ನಾವು ನೀಡಿರ್ತಕ್ಕಂಥ ವರದಿಗಳು ಯಾವೂನು ಎಲ್ಲೂ ಡಿಸ್ಕ್ಲೋಸ್ ಆಗೋದಿಲ್ಲ, ಅದು ಆಯೋಗದಲ್ಲಿರ್ತದೆ. ವೈಯಕ್ತಿಕವಾಗಿ ಈಗ ನಾವು ಅಧ್ಯಕ್ಷನ ಭೇಟಿ ಮಾಡಿದಂಥ ಸಂದರ್ಭ ಅವ್ರು ಹೇಳಿದಂಥದ್ದು ಒಂದು ಮಾತು ಏನಂದ್ರೆ, ಒಂದು ಯೂನಿಕ್ ಕೋಡ್ ಕೊಡ್ತೀವಿ, ನೀವು ಬರ್ಸಿರ್ತಕ್ಕಂಥ ಏನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಮಾತ್ರ ನೋಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ, ಆ ಯೂನಿಕ್ ಕೋಡ್ ಓಪನ್ ಮಾಡಿಕೊಂಡು ಅನ್ನೋದು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸದ್ಯಕ್ಕೆ. ಮುಂಚಿನ ಎಲ್ಲ ಆಯೋಗಗಳು ಯಾವುದೇ ಸಮೀಕ್ಷೆ ಮಾಡಿದ್ರು ನಮ್ಮಿಂದ ಪಡೆದಂಥ ಯಾವುದೇ ಮಾಹಿತಿಯನ್ನ ಗೌಪ್ಯವಾಗಿರ್ತಕ್ಕಂಥದ್ದು ಅವ್ರ ಜವಾಬ್ದಾರಿ, ಏಕೆಂದ್ರೆ ಇದು ಸಾರ್ವಜನಿಕವಾಗಿ ಪ್ರಕಟಿಸುವಂಥದ್ದಲ್ಲ. ಹಾಗಾಗಿ ಇಲ್ಲಿ ಏನ್ ನಾವು ಬರೆಸ್ತೀವಿ ಅದು ನಮ್ಮ ಮೀಸಲಾತಿಗೆ ಪರಿಗಣಿಸೋದಿಲ್ಲ.
ಹ್ಞೂ
ಇದು ಸಾಮಾನ್ಯವಾಗಿ ಎಲ್ಲ ಜನರಲ್ಲಿ ನಾನು ಬರ್ಸಿದ ತಕ್ಷಣ ನನ್ನ ಮೀಸಲಾತಿ ಸಿಗ್ತದೆ ಅನ್ನೋ ಒಂದು ಭಾವನೆ ಮೂಡಿದೆ. ಅದಕ್ಕೆ ಹಲವಾರು
ಅಲ್ಲ, ಅವ್ರಿಗೇನು ನಾವು ಅಪ್ಪರ್ ಕ್ಯಾಸ್ಟ್ ಹೋಗ್ಬಿಡ್ತೀವಿ, ಆಗ ನಮಗೆ ಮೀಸಲಾತಿ ಹೋಗ್ಬಿಡುತ್ತೆ ಅಂತ ಒಂದು ಭಯ ಇದೆ. ಅದನ್ನ ಹೆಂಗೆ ಈಗ ಅವ್ರಿಗೆ ಸಾಲ್ವ್ ಮಾಡ್ತೀರಾ?
ಆ ಥರ ಇಲ್ಲ, ಇಲ್ಲಿ ಅಪ್ಪರ್ ಕ್ಯಾಸ್ಟ್ ಅಂತಿಲ್ಲ. ಈಗ ಲಿಂಗ ಲಿಂಗಾಯತರು ನಾವು ಕ್ಯಾಟಗರಿ ತ್ರೀ ನಲ್ಲಿ ಇದೀವಿ, ಅಂದ್ರೆ ತ್ರೀ ಬಿ ನಲ್ಲಿ ನಾವು ಗುರುತಿಸಲ್ಪಟ್ಟಿದ್ದೀವಿ.
ಹಾಂ
ಇದರಲ್ಲಿ ನಮಗೆ ಆರ್ಥಿಕ ಇದಿದೆ, ಕ್ರೈಟೀರಿಯಾ ಇದೆ. ನಾವು ಎಂಟು ಲಕ್ಷಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥವ್ರೆಲ್ಲರೂ ಜನರಲ್ಗೆ ಹೋಗ್ತಾರೆ. ನಮ್ಮಲ್ಲಿ ತ್ರೀ ಬಿ ನಾವು ಲಿಂಗಾಯತರು ವೀರಶೈವರು ಅಂದ ತಕ್ಷಣ ನಾವು ತ್ರೀ ಬಿನಲ್ಲಿ ಎಲ್ಲರಿಗೂ ಅವಕಾಶ ಇದೆ ಇಲ್ಲ.
ನಮ್ಮಲ್ಲಿ ಏನು ಎಂಟು ಲಕ್ಷಕ್ಕಿಂತ ಕಮ್ಮಿ ಆದಾಯ ಇರ್ತಾರೆ ಅವ್ರು ಮಾತ್ರ ಮೀಸಲಾತಿ ಸೌಲಭ್ಯಕ್ಕೆ ಒಳಪಡ್ತಾರೆ. ಎಂಟು ಲಕ್ಷ ಮೀರಿದವರೆಲ್ಲರೂ ಸಾಮಾನ್ಯ ವರ್ಗಕ್ಕೆ ಸೇರ್ತಾರೆ. ಹಾಗಾಗಿ ಇಲ್ಲಿ ಮೇಲೆ ಕೀಳು ಅನ್ನೋ ಪ್ರಶ್ನೆ ಇಲ್ಲ. ಎಲ್ಲ ಉಪಪಂಗಡಗಳು ಇವು ಕಸುಬು ಆಧಾರಿತ ಉಪಪಂಗಡಗಳು. ಇವೆಲ್ಲವೂ ಹನ್ನೆರಡನೇ ಶತಮಾನ ನಂತರ ನಮ್ಮ ಒಂದು ಗುಂಪೊಳಗೆ ಸೇರ್ಕೊಂಡಂಥವು. ಇವು ತಮ್ಮ ಕಸುಬುಗಳನ್ನು ಹಾಗೆ ಮುಂದುವರ್ಸ್ಕೊಂಡು ಬಂದಿದ್ರೆ ಆ ಜಾತಿಯಾಗಿ ಉಪಜಾತಿಯಾಗಿ ಅವು ಇವತ್ತು ಪರಿಗಣಿಸಲ್ಪಡ್ತಾ ಇದ್ದಾವೆ. ಹಾಗಾಗಿ ಸರ್ಕಾರ ಸವಲತ್ತನ್ನು ಕೊಡ್ಲಿಕ್ಕೋಸ್ಕರ ಏನು ಇಂಥ ಸಮೀಕ್ಷೆಗಳನ್ನ ಮಾಡ್ಬೇಕು ಮಾಡ್ತಾ ಇದೆ, ಇದು ಸರ್ಕಾರ ಯೋಜನೆಗಳನ್ನು ರೂಪಿಸಿದಂಥ ಸಂದರ್ಭದಲ್ಲಿ ಅನುಕೂಲ ಬರುತ್ತೆ ಅನ್ನೋ ಕಾರಣಕ್ಕೆ ಈಗ ಸರ್ಕಾರದಿಂದ ಯೋಜನೆಗಳನ್ನ ಯಾರ್ಯಾರಿಗೆ ಅಂತೇಳಿ ಮಾಡಬೇಕು. ಈಗ ನಿಮ್ಗೆ ಗೊತ್ತಿದ್ದಂಗೆ ಮೈನಾರಿಟಿಗೆ ಸಪ್ರೇಟ್ ಯೋಜನೆಗಳನ್ನ ರೂಪಿಸ್ತಾರೆ, ಎಸ್ ಸಿ ಎಸ್ ಟಿಗೆ ಬೇರೆ ಬೇರೆ ಮೀಸಲಾತಿನಲ್ದಲ್ಲೇ ಯೋಜನೆಗಳನ್ನು ರೂಪಿಸ್ತಾರೆ. ಹಾಗೆ ಹಿಂದುಳಿದಿರ್ತಕ್ಕಂಥ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಯಾವ ಸಮುದಾಯಗಳಿದಾವೆ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥವು, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳು ಯಾವಿದಾವೆ ಅಂತೇಳಿ ಇಂಥ ಸಮೀಕ್ಷೆಗಳ ಮುಖಾಂತರ ವರದಿಯನ್ನು ತರಿಸ್ಕೊಂಡು ಮುಂದೆ ಅವ್ರನ್ನ ಅಂದರೆ ಅವರಿಗೆ ಯಾವ ರೀತಿ ಡೆವಲಪ್ ಮಾಡೋ, ಅಭಿವೃದ್ಧಿ ಪಡಿಸ್ಲಿಕ್ಕೆ ಏನೆಲ್ಲ ಯೋಜನೆಗಳು ಸರ್ಕಾರದಿಂದ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಂಥ ಸಮೀಕ್ಷೆಗಳು ಮಾಡ್ತಾರೆ. ಆದರೆ ಇತ್ತೀಚೆಗೆ ಆ ಸಮೀಕ್ಷೆಗಳ ಉದ್ದೇಶನೇ ಬೇರೆ ರೀತಿ ಕಾಣ್ತಾ ಇರ್ತಕ್ಕಂಥದ್ದು ದುರ್ದೈವ. ಈಗ ಆಯೋಗಗಳು ಅಷ್ಟೇ, ಅವು ಸರ್ಕಾರದ ಕೈಗೊಂಬೆಯಾಗಿ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಗಮನದಲ್ಲಿದೆ. ಅಟಾನಮಸ್ ಬಾಡಿ, ಅದು ಸ್ವಾಯತ್ತ ಸಂಸ್ಥೆ. ಹಿಂದುಳಿದ ವರ್ಗದ ಆಯೋಗ ಅಂದ್ರೆ ಅದು ಒಂದು ಅದಕ್ಕೆ ಆದ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು. ದುರಂತ ಏನಾಗಿದೆ, ಬ ಎಲ್ಲ ಬಂದಿರತಕ್ಕಂಥ ಆಯೋಗಗಳು ಸರ್ಕಾರ ಯಾರು ನಡೆಸ್ತಾರೋ ಅಂಥ ರಣತಿಯಂತೆ ನಡೀತಾ ಇರ್ತಕ್ಕಂಥದ್ದು ಈ ನಾಡಿನ ದೌರ್ಭಾಗ್ಯ. ಯಾಕೆಂದ್ರೆ ಯಾರು ನೈಜವಾಗಿ, ಯಾರಿಗೆ ನಿಜವಾಗಿ ಸರ್ಕಾರದ ಸೌಲಭ್ಯಗಳು ದೊರಿಬೇಕು ದೊರಿಬೇಕು ಆ ಕೆಲಸ ಆಯೋಗದ ಮುಖಾಂತರ ಆಗಬೇಕು. ಯಾಕೆಂದ್ರೆ ಅವ್ರು ಕೊಡೋ ವರದಿ ಅಷ್ಟು ಪ್ರಾಮುಖ್ಯತೆ ಇರ್ತದೆ.
ಹ್ಮ್
ಆ ಆ ಉದ್ದೇಶ ಈಡೇರೋ ಈಡೇರೋ ನಿಟ್ಟಿನಲ್ಲಿ ಕೆಲವು ರಾಜಕೀಯ ಒತ್ತಡ ಕಾರಣಕ್ಕೋ ಬೇರೆ ಬೇರೆ ಒತ್ತಡಕ್ಕೋ ಅದು ಸರಿಯಾದ ಯಾರು ಅರ್ಹರು ಇರ್ತಾರೆ ಅಂಥವರಿಗೆ ಸಿಗ್ ಸಿಗದೆ ಇರ್ತಕ್ಕಂಥದ್ದು ನಮ್ಮೆಲ್ಲ ಒಂದು ಇದಕ್ಕೆ ಕಾರಣ ಆಗಿದೆ.
ಇಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ವೀರಶೈವ ಲಿಂಗಾಯತರು ಧರ್ಮ ಮತ್ತು ಜಾತಿಯನ್ನ ತಮಗೆ ಹೇಗ್ ಬೇಕೋ ಹಾಗೆ ಬರ್ಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದನ್ನ ತಾವು ಹೇಗ್ ಕ್ಲಿಯರ್ ಮಾಡ್ತೀರಾ ಜನ ಸಮಾಜದವರಿಗೆ?
ಈಗ ಮುಖ್ಯಮಂತ್ರಿಗಳು ಹೇಳಿದ್ರು ಅಂತೇನಲ್ಲ, ನಮ್ಮ ಸಂವಿಧಾನದಲ್ಲೇ ನಮ್ಗೆ ಹಕ್ಕಿದೆ.
ಹ ಹಾ
ಮುಖ್ಯಮಂತ್ರಿಗಳು ಬರ್ಸೋ ಹೇಳಿದ್ರು ಅಂತ ನಾವು ಬರ್ಸ್ಕೋಬೇಕಾಗಿಲ್ಲ.
ಅಲ್ಲ, ಹಿಂದೂ ಅಥವಾ ಇದು ಏನು ಲಿಂಗಾಯತ, ಹ್ಮ್
ಸ ಅಲ್ಲ, ಅವ್ರು ಹೇಳಿರೋದು ಏನಾಗಿದೆ, ಬರ್ಸ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ.
ಹ್ಮ್ ಅವ್ರಿಗೆ ಹೆಂಗ್ ಬೇಕೋ ಹಂಗ್ ಬರ್ಸ್ಕೊಳ್ಳಿ ಅಂತ.
ಎನುಮರೇಷನ್ಸ್ ಅಂದ್ರೆ ಏನ ಮುಂಚೆ ನಮಗೆ ಹಿಂದಿನ ಆಯೋಗಗಳಲ್ಲಿ ನಮಗೆ ಬರ್ಸ್ಲಿಕ್ಕೆ ಅವಕಾಶ ಕೊಟ್ಟಿರಲಿಲ್ಲ.
ಹ್ಮ್
ಇತರೆ ಧರ್ಮದ ಇದರಲ್ಲಿ ಝೀರೋ ಝೀರೋ ಅಂದ್ರೆ ಏಳು ಧರ್ಮಗಳಿದ್ದು, ಏಳು ಧರ್ಮಗಳನ್ನ ಬಿಟ್ಟು ಇತರೆ ಧರ್ಮ ಅಂತ ಇದರಲ್ಲಿ ನಮ್ಮ ಕಾಲಮಲ್ಲಿ ನಾವು ಸೊನ್ನೆ ಜೀರೋ ಜೀರೋ ಎರಡು ಬರ್ಸೋದಕ್ಕೆ ಅವಕಾಶ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿ ಹೆಸರನ್ನು ಬರೀಲಿಕ್ಕೆ ಅವಕಾಶ ಇರಲಿಲ್ಲ. ಇತರೆ ಧರ್ಮ ಅಂದರೆ ಜೀರೋ ಜೀರೋ ಬರೆದು ಇತರ ಇತರೆ ಧರ್ಮದಲ್ಲಿ ನಮ್ಮನ್ನು ಕನ್ಸಿಡರ್ ಮಾಡೋದು ಅಂತ. ಆದರೆ ಇತರೆ ಧರ್ಮ ಬರೀ ವೀರಶೈವ ಲಿಂಗಾಯತರು ಬರೆಸ್ತಾರಾ? ಇಲ್ಲ. ಯಾಕೆಂದರೆ ಸಂವಿಧಾನ ನಂಬಿಕೆ ಇರ್ತಕ್ಕಂಥವ್ರು ಯಾರು ಬೇಕಾದ್ರೂ ಏನು ಬೇಕಾದರೂ ಬರ್ಸ್ಕೋಬೋದು. ಅದು ಸರಿಯಾದ ಮಾಹಿತಿ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಕೋರ್ಟು ಸಹ ವೀರಶೈವ ಲಿಂಗಾಯತರಿಗೆ ಅವರ ಹಕ್ಕದು, ಅವ್ರನ್ನ ಗುರುತಿಸ್ಲಿಕ್ಕೆ ಅವ್ರನ್ನ ಇದು ಕೊಡಬೇಕು, ನೀವು ಬರ್ಸ್ಕೊಳ್ಳಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಏನು ಆದೇಶ ಇತ್ತು. ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೈವ್ ಪ್ರಕಾರದ ಏನು ಆಶಯ ಇದೆ ಅದ್ರ ಪ್ರಕಾರ ಈಗ ಅದು ಆಯೋಗ ಅವಕಾಶವನ್ನು ಕೊಟ್ಟಿದೆ. ಅದನ್ನು ಬರ್ಸ್ಕೊಳ್ಳಿಕ್ಕೆ ನಾವು ಸ್ವತಂತ್ರರಿದ್ದೇವೆ. ನಾವು ಮಹಾಸಭಾ ವತಿಯಿಂದ ಎಲ್ಲ ಸಮಾಜವನ್ನು, ವೀರಶೈವ ಬೇರೆ ಎಲ್ಲ, ಲಿಂಗಾಯತ ಬೇರೆ ಎಲ್ಲ, ಎಲ್ಲರನ್ನೂ ಒಟ್ಟಿ ತಗೊಂಡು ಹೋಗ್ಬೇಕು ಅನ್ನೋದು ಮಹಾಸಭೆಯ ಒಂದು ಉದ್ದೇಶ. ಹಾಗಾಗಿ ವೀರಶೈವ ಲಿಂಗಾಯತವನ್ನು ಬರೆಸಬೇಕು ಧರ್ಮದ ಕಾಲಮಲ್ಲಿ. ಹಾಗೆ ಜಾತಿ ಕಾಲಮಲ್ಲಿ ವೀರಶೈವ ಅಥವಾ ಲಿಂಗಾಯತ, ಹಾಗೆ ಉಪಜಾತಿ ಕಾಲಮಲ್ಲಿ ತಮ್ಮ ತಮ್ಮ ಉಪಜಾತಿಗಳೇನಿದ್ದಾವೆ ಅದಕ್ಕೆ ಆದ ಕೋಡ್ಗಳಿದ್ದಾವೆ, ಆ ಕೋಡನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಬರ್ಸ್ಕೊಂಡ್ರೆ, ಗುರ್ತಿಸ್ಕೊಂಡ್ರೆ ಏನಾಗ್ತದೆ, ಮುಂದೆ ಅನುಕೂಲ ಆಗ್ತದೆ.
ಈಗ ಇತರೆಯಲ್ಲಿ ಬರಿಬೇಕು.
ಧರ್ಮವನ್ನು ಇತರೆ ಕಾಲಮಲ್ಲಿ ಹನ್ನೊಂದನೇದಿದೆ ನಂಬರು ಇತರೆ ಅಂತೇಳಿ, ಅದರಲ್ಲಿ ನಾವು ಸ್ಪೆಸಿಫೈ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ವೀರಶೈವ ಲಿಂಗಾಯತ ಅಂತ ಬರೆದ್ರೆ ಅವ್ರು ತಗೊಂಡು ಉಪಜಾತಿ ಅದರಲ್ಲಿ ಬರೋದು.
ಅದರಲ್ಲಿ ಉಪಜಾತಿ ಉಪ್ ಉಪಜಾತಿ
ನೆಕ್ಸ್ಟ್ ಜಾತಿ ಇದೆ, ಇದು ಎಂಟನೇ ಕಾಲಮಲ್ಲಿ ಧರ್ಮ ಇದೆ, ಒಂಬತ್ತನೇ ಕಾಲಮಲ್ಲಿ ಜಾತಿ ಇದೆ, ಹತ್ತನೇ ಕಾಲಮಲ್ಲಿ ಉಪಜಾತಿ ಇದೆ.
ಹ್ಮ್ ಹ್ಮ್ ಹ್ಮ್
ಉಪಜಾತಿನಲ್ಲಿ ಆ ಕೋಡ್ ಇದ್ದಾವೆ, ಅಷ್ಟು ಉಪಜಾತಿಗಳು ನಮ್ಮ ಸಮುದಾಯಕ್ಕೆ ಸೇರಿದವು ನೂರ ಮೂವತ್ತಕ್ಕೂ ಹೆಚ್ಚಿದ್ದಾವೆ.
ಹ್ಮ್
ಅದರಲ್ಲಿ ನಾವು ಯಾವುದಿದೆ ಯಾವ್ದು ನಮ್ಮದು ಕನ್ಫರ್ಮ್ ಮಾಡ್ಕೊಂಡು ನಾವು ಬರ್ಸ್ಬೇಕು. ನಾವೇನು ಹೇಳಿದೀವಿ ಅದನ್ನು ಅವ್ರು ಎಂಟ್ರಿ ಮಾಡ್ಕೊಂಡಿದ್ದಾರ ಅಂತೇಳಿ ಕನ್ಫರ್ಮ್ ಮಾಡ್ಕೋಬೇಕು.
ಹ್ಮ್
ಗಣತಿದಾರರು ನಾವು ಹೇಳಿದ್ ಬರ್ಕೊಂಡಿದ್ದಾರ ಇಲ್ವಾ ಅಂತೇಳಿ ನೀವು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಒಪ್ಪಿಗೆ ಕೊಡಬೇಕು.
ನೀವು ಈಗಾಗಲೇ ಮಹಾಸಭಾದಿಂದ ಬಹಳ ದಿನಗಳಿಂದ ಹೇಳ್ಕೊಂಡು ಬಂದಿದ್ದೀರಾ, ಈ ಈ ಗೊಂದಲ ಮಾಡ್ಕೋಬೇಡಿ, ಜಾತಿ ಇರ್ಬೋದು, ಉಪಜಾತಿ ಇರ್ಬೋದು, ಧರ್ಮ ಇರ್ಬೋದು, ಅದನ್ನು ಸರಿಯಾಗಿ ನಮೂದಿಸಿ ನಮೂದಿಸಿ ಅಂತ. ಇದು ಸ್ವಲ್ಪ ಅವೇರ್ನೆಸ್ ಪ್ರೋಗ್ರಾಮ್ ಏನಾದರೂ ಮಾಡ್ತಾ ಇದ್ದೀರಾ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ?
ಈಗಾಗಲೇ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವೇನೇನು ಪ್ರಚಾರಕ್ಕೆ ಏನೇನು ಇದು ಸಾಮಗ್ರಿಗಳನ್ನು ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ, ಮಾ ಹೋಗ್ತಾ ಇದ್ದೀವಿ.
ಹ್ಮ್
ಇದು ತುಂಬ ಶಾರ್ಟ್ ಪೀರಿಯಡಲ್ಲಿ ಆಯೋಗ ತರಾತುರಿನಲ್ಲಿ ಮಾಡ್ತಾ ಇದೆ.
ಹ್ಮ್
ಆಯೋಗ ಇನ್ನೂ ಏನು ಈ ಸರಿ ಡಿಜಿಟಲ್ ಇದ್ರ ಮುಖಾಂತರ ಮಾಡಬೇಕಾಗಿತ್ತು, ಇನ್ನೂ ನಮಗೆ ಅದನ್ನು ಡೆಮಾನ್ಸ್ಟ್ರೇಷನ್ ಮಾಡಿಲ್ಲ.
ಹ್ಮ್
ಈಗ ಹೆಂಗೆ ಎಲೆಕ್ಟ್ರಾನಿಕ್ ಮತದಾನ ಇದ್ದಾಗ ಮುಂಚೆ ಡೆಮಾನ್ಸ್ಟ್ರೇಟ್ ಮಾಡ್ತಾರಲ್ಲ ಬಂದು, ಈ ರೀತಿ ಓಟ್ ಆದರೆ ಈ ಥರ ಆಗುತ್ತೆ ಈ ಥರ ಅಂತೇಳಿ ಒಂದು ಪ್ರಚಾರ ಮಾಡ್ತಾರಲ್ಲ, ಇಲ್ಲಿ ಸುಮಾರು ಅರುವತ್ತು ಪ್ರಶ್ನೆ ಪ್ಲಸ್ ಹತ್ತು ವೈಯಕ್ತಿಕ ಅಂದರೆ ಜನರಲ್ ಮಾಹಿತಿಯನ್ನು ನೀಡಬೇಕಾಯ್ತು. ಒಟ್ಟು ಎಪ್ಪತ್ತೇನು ಇದ್ದಾವೆ, ಎಪ್ಪತ್ತು ಕ್ವಶನ್ಗೆ ಒಬ್ಬ ಮನುಷ್ಯ ಜನಸಾಮಾನ್ಯ ಉತ್ತರ ಹೇಳ್ಬೇಕಂದ್ರೆ ಮಿನಿಮಮ್ ಒಂದು ಗಂಟೆ ಬೇಕಾಗ್ತದೆ.
ಆದರೆ ಆ ಒಂದು ಗಂಟೆ ಎನುಮರೇಟ್ ಮಾಡ್ತಂಥ ಗಣ ಗಣತಿದಾರನಿಗೆ ಇನ್ನೂ ಟ್ರೈನಿಂಗ್ ಕೊಟ್ಟಿಲ್ಲ ಆಯೋಗ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೆರಡರಿಂದ ಪ್ರಾರಂಭ ಮಾಡ್ತೀವಿ ಅನ್ನೋದು ಘೋಷಣೆ ಅಂತಲೂ ಮಾಡಿದ್ದಾರೆ. ಆದರೆ ಗಣತಿದಾರನ್ನ ಯಾರನ್ನ ಬಳಸ್ಕೊಂತೀವಿ ಅಂತ ಹೇಳ್ತಿದ್ದಾರೆ, ಶಿಕ್ಷಕರನ್ನ ಬಳಸ್ಕೊಂತೀವಿ ಅಂತಾರೆ. ಶಿಕ್ಷಕರಿಗೆ ಇನ್ನೂ ಟ್ರೈನಿಂಗ್ ಆಗಿಲ್ಲ. ಶಿಕ್ಷಕರಿನ್ನೂ ಅವರ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಈಗ ರಜೆ ಇಲ್ಲ. ಅವರಿಗೆ ಮಧ್ಯಾವಧಿ ಅಂದರೆ ದಸರಾ ರಜೆ ಸಿಗೋದೇ ಇಪ್ಪತ್ತೆರಡರಿಂದ, ರಜೆ ಶುರುವಾಗೋದೇ ಇಪ್ಪತ್ತೆರಡರಿಂದ. ಈಗ ಅವ್ರನ್ನ ಇನ್ನೂ ಅವರಿಗೆ ತರಬೇತಿ ಇಲ್ಲ. ತರಬೇತಿ ಇಲ್ಲದೆ ಡೈರೆಕ್ಟು ಅವ್ರನ್ನ ಎನುಮ್ರೇಷನ್ಗೆ ಯಾಕೆ ಕಳಿಸ್ತಾರೆ ಸ ಅನ್ನೋದು ನಮ್ಮ ಮುಂದೆ ಒಂದು ಕಾಡ್ತಿರ್ತಕ್ಕಂಥ ಪ್ರಶ್ನೆ.
ಶಿಕ್ಷಕರೇ ಹೋಗ್ತಾ ಇದ್ದಾರಲ್ವಾ, ಅದು ಕನ್ಫರ್ಮ್.
ಶಿಕ್ಷಕರನ್ನ ಈಗ ಒಂದು ಲಕ್ಷ ಎಪ್ಪತ್ತು ಸಾವಿರ ಅನ್ನೋದನ್ನ ನೋಡಿದ್ದೀವಿ. ಆ ಮಾಹಿತಿಯನ್ನು ನೀಡಿದ್ದಾರೆ ಮೊನ್ನೆ ಮುಖ್ಯಮಂತ್ರಿಗಳು ಏನು ಪತ್ರಿಕಾಗೋಷ್ಠಿನಲ್ಲಿ ತಿಳಿಸಿದ್ದಾರೆ. ಆಯೋಗದ ಅಧ್ಯಕ್ಷರು ಸಹ ಇದ್ದರು. ಒಂದು ಲಕ್ಷ ಎಪ್ಪತ್ತು ಸಾವಿರ ಶಿಕ್ಷಕರನ್ನ ಬಳಸ್ಕೊತಾ ಇದ್ದಾರೆ.
ನೀವು
ಅದು ಹದಿನೈದು ದಿನಗಳ ಒಳಗಡೆನೆ ಮಾ ಮುಗಿಸ್ಬೇಕು ಅನ್ನೋದು ಒಂದೇ.
ಹ್ಮ್ ಅದು ತರಾತುರಿ ಆಗ್ಬೋದು, ಸ್ವಲ್ಪ ಸಮಯ ಬೇಕಾಗಿತ್ತೇನೋ ಸ್ವಲ್ಪ. ನೀವು ಹೇಳ್ದಾಗೆ ಅವ್ರಿಗೆ ತರಬೇತಿ ಬೇರೆ ಆಗಿಲ್ಲ.
ಖಂಡಿತವಾಗ್ಲೂ ಅವ್ರಿಗೆ ತರಬೇತಿ ಅಲ್ಲ, ನಮಗೆ ಮಾಹಿತಿ ಕೊಡು, ಸಾಮಾನ್ಯ ಜನರಿಗೆ ನೀವು ಪಬ್ಲಿಕ್ಕಿಗೆ ನೀವು ಮಾಹಿತಿ ಕೊಡಬೇಕಲ್ಲ.
ಹ್ಮ್
ಈ ಏನು ಹೊಸ ಸಾಫ್ಟ್ವೇರ್ ಮಾಡಿದ್ದಾರೆ, ಈ ಸಾಫ್ಟ್ವೇರ್ನ ಫೀಲ್ಡ್ಗೆ ಹೋಗಿ ಅವರು ಅದನ್ನು ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲಿ ಚೆಕ್ಕೇ ಮಾಡಿಲ್ಲ. ಅದಿನ್ನೂ ಯಾಕೆ ವರ್ಕ್ ಆಗ್ತದೆ ಸಾಫ್ಟ್ವೇರ್ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಸ್ಯಾಂಪಲ್ ಸರ್ವೆನಾದ್ರು ಮಾಡಿ ನೋಡಬೇಕಿತ್ತು, ಮಾಡಿಲ್ಲ. ಏಕ್ದಮ್ ಹೇಗಿದೆ ಅಂದರೆ ಇವತ್ತು ರೆಡಿ ಮಾಡ್ತಾ ಇದ್ದಾರೆ, ನಾಳೆಗೆ ಬಿಡ್ತಾ ಇದ್ದಾರೆ. ಈಗ ನಾವು ಆಯೋಗಕ್ಕೆ ಹೋದಂಥ ಸಂದರ್ಭ ಇನ್ನೂ ನಾಡಿದ್ದು ಡೆಮಾನ್ಸ್ಟ್ರೇಷನ್ ಇಟ್ಕೊಂಡವ್ರೆ. ಯಾವುದು ಈ ಆ್ಯಪ್ ಹೇಗೆ ವರ್ಕ್ ಮಾಡ್ತದೆ ಅಂತ ನೋಡಲಿಕ್ಕೆ ಡೆಮಾನ್ಸ್ಟ್ರೇಷನ್ನೇ ಇನ್ನೂ ನಾಡಿದ್ದಿದೆ, ನಾಳೆನೂ ನಾಡಿದ್ದಿದೆ. ಅಂದರೆ ನಾಡಿದ್ದು ಅಂದರೆ ಹದಿನೇಳು ಹದಿನೇಳನೇ ತಾರೀಕು ಮಾಡಿ ಐ ಐದೇ ದಿವಸದಲ್ಲಿ ಇವ್ರಿಗೆ ತರಬೇತಿನೂ ಇಲ್ಲ, ನೇರವಾಗಿ ಅವ್ರನ್ನ ಎನ್ಯುಮರೇಷನಿಗೆ ಕಳಿಸ್ತಾ ಇದ್ದಾರೆ. ಇಷ್ಟು ಆತುರದಲ್ಲಿ ಆಯೋಗ ಇದೆ. ಇದರಿಂದ ಏನು ಗುರಿ ಸಾಧನೆ ಮಾಡ್ತದೋ ಗೊತ್ತಿಲ್ಲ ಆಯೋಗ.
ಆ್ಯಕ್ಚುಲಿ ಈಗ ಸಿಸ್ಟಮಲ್ಲಿ ಮಾಡೋದೆಲ್ಲ ಏನು ಸರಿಯಾಗಿರುತ್ತೋ ಇಲ್ವೋ ಅನ್ನೋ ಒಂದು ಡೌಟು ಈಗ ಭಾರತೀಯರಲ್ಲಿ ಬಂದ್ಬಿಟ್ಟಿದೆ. ಇದ್ರ ಬಗ್ಗೆ ತಾವು ಏನಾದರೂ ಮನವಿ ಕೊಟ್ಟಿದ್ದೀರಾ ಅವರಿಗೆ? ಆಯೋಗ ನಿಮ್ಮ ಜೊತೆ ಹೇಗೆ ಸ್ಪಂದಿಸಿದೆ, ನೀವು ಮಾತಾಡಿದ್ದೀರಲ್ಲ?
ಇಲ್ಲ, ನಾವು ಗಣತಿಗೆ ಸಂಬಂಧ ಡಿಜಿಟಲ್ ಮಾಡೋದ್ರಲ್ಲಿ ನಮಗೇನು ಅಂತ ಅಭ್ಯಂತರ ಕಾಣ್ತಾ ಇಲ್ಲ. ಎಲ್ಲವನ್ನೂ ನಾವು ಅನುಮಾನದಿಂದ ನೋಡೋಕ್ಕಾಗಲ್ಲ. ಆದರೆ ಹೆಚ್ಚಿನ ಪ್ರಚಾರ ನೀಡಬೇಕಾಗಿತ್ತು ಆಯೋಗ, ಆ ಕೆಲಸವನ್ನು ಮಾಡಿಲ್ಲ. ಹಾಗೆ ನೀವು ಗಮನಿಸ್ದಂಗೆ ನಮ್ಮ ಸಮಾಜದಲ್ಲಿ ಹಲವಾರು ಗೊಂದಲಗಳು ಇದ್ದ ಧರ್ಮದ ವಿಚಾರದಲ್ಲಿರ್ಬೋದು, ಉಪಜಾತಿಗಳ ಹೆಸರುಗಳಲ್ಲಿರ್ತಕ್ಕಂಥದ್ದು, ಇವು ಸಾಮಾನ್ಯವಾಗಿ ಇರ್ತಕ್ಕಂಥದ್ದು. ಆಮೇಲೆ ವಿಶೇಷವಾಗಿ ಮೀಸಲಾತಿಗೆ ಸಂಬಂಧಪಟ್ಟಂತ ಇರ್ತಕ್ಕಂಥ ಜನಸಾಮಾನ್ಯರಿರ್ತಕ್ಕಂಥ ಗೊಂದಲ ಏನಂದ್ರೆ, ನಾನು ಏನನ್ನು ಬರ್ಸಿರೆ ಅದಕ್ಕೆ ನನಗೆ ಇಲ್ಲಿ ಇವತ್ತು ನಾನು ಉದಾಹರಣೆಗೆ ನಾನು ಯಾವುದೋ ಒಂದು ಜಾತಿ ಬರ್ಸ್ಕೊಂತೀನಿ, ಧರ್ಮ ಬರ್ಸ್ಕೊಂತೀನಿ, ಇದರ ನಾನು ಬರ್ಸಿದ ಆಧಾರದ ಮೇಲೆ ನನಗೆ ಮೀಸಲಾತಿ ಸಿಗುತ್ತಾ ಇಲ್ಲ ಅಂತ ಅದನ್ನು ಆಯೋಗಕ್ಕೆ ಕನ್ಫರ್ಮ್ ಮಾಡಿ, ಅಂದರೆ ನೀವು ಅದನ್ನು ತಿಳಿಸಿ ಅಂತೇಳಿ ಕೊಟ್ಟಿದ್ವಿ.
ಅದೇ ಅದೇ ಗೊಂದಲ.
ಅವ್ರು ಇಲ್ಲಿವರೆಗೂ ಮಾಡಿಲ್ಲ. ಯಾಕೆಂದರೆ ಜನರಲ್ಲಿ ಈ ಥರ ಗೊಂದಲಗಳಿದ್ದಾವೆ. ನೀವು ಜನಕ್ಕೆ ಸ್ಪಷ್ಟಪಡಿಸ್ತಾ ಹೋದ್ರೆ ಅವ್ರು ಏನು ಹೇಳಲಿಕ್ಕೆ ಸಾಧ್ಯ?
ಈಗ ಈಗ ಸೋಷಿಯಲ್ ಮೀಡಿಯಾಗಳು ಬಂದಿರೋದ್ರಿಂದ ಎಲ್ಲರೂ ಯಾರ್ಯಾರು ಬೇಕೋ ಏನು ಅವ್ರು ತಿಳ್ ತಿಳಿದಂಗೆ ಹಾಕ್ತಾರೆ. ಆದರೆ ಸರ್ಕಾರವಾಗಲಿ ಆಯೋಗಗಳು ಆಯೋಗವಾಗಲಿ ಇಲ್ಲಿವರೆಗೆ ಇದ್ರ ಬಗ್ಗೆ ಸ್ಪಷ್ಟಪಡಿಸಿಲ್ಲ. ಅವ್ರ ಕರ್ತವ್ಯ ಅದು. ಈಗ ನಾವು ಕೊಡ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ ನಮಗೆ ಮೀಸಲಾತಿ ಸಿಗ್ತದೋ ಇಲ್ಲೋ ಅದನ್ನು ತಿಳಿಸ್ಬೇಕಾಗಿದೆ. ಅವರು ಇಲ್ಲಿವರೆಗೂ ತಿಳಿಸಿಲ್ಲ.
ಈಗ ನಿನ್ನೆ ನಾನು ಓದಿದೆ, ಒಕ್ಕಲಿಗ ಮಠದ ಮಠಾಧೀಶರು ಹೇಳಿದ್ದಾರೆ ಈ ರೀತಿ ಈ ರೀತಿ ಬರೆಸಿ ಅಂತ ಹೇಳಿ. ಈಗ ಮಠಾಧೀಶರು ಸಹ ಅಖಾಡಕ್ಕೆ ಇಳಿದಿದ್ದಾರೆ. ಲಿಂಗಾಯತ್ ಮಹಾಸಭಾ ಈಗ ಮಠಗಳ ಸ್ವಾಮೀಜಿಗಳ ಜೊತೆ ಒಂದು ಜೊತೆಗೂಡಿ ಕಾರ್ಯಕ್ರಮ ಏನಾದರೂ ಮಾಡ್ತಿದ್ದೀರಾ?
ಈಗ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೀವಿ. ಅಧ್ಯಕ್ಷರು ಮತ್ತು ನಮ್ಮ ಮಹಾಪ್ರಧಾನ ಕಾರ್ಯದರ್ಶಿ ಈಶ್ವರ್ ಖಂಡ್ರೆ ಅವರು ಎಲ್ಲರೂ ಸೇರಿ ಒಂತಿ ಮತ್ತು ಹಲವಾರು ಮಠಾಧೀಶರು ಸೇರಿ ಈಗ ಇದನ್ನು ವ್ಯಾಪಕವಾಗಿ ಪ್ರಚಾರ ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಹತ್ತೊಂಬತ್ತನೇ ತಾರೀಕು ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಮಧ್ಯಾಹ್ನ ಮೂರು ಗಂಟೆಯಿಂದ ಈ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಅಂತೇಳಿ ಹಮ್ಮಿಕೊಂಡಿದ್ದೀವಿ. ಆ ಸಮಾವೇಶದ ಮುಖಾಂತರ ನಮ್ಮ ಎಲ್ಲ ಗಣ್ಯರು, ರಾಜಕಾರಣಿಗಳಿರ್ಬೋದು, ಸಮಾಜದ ಮುಖಂಡರಿರ್ಬೋದು, ಅರಗುರು ಚರಮೂರ್ತಿಗಳು, ಹೆಚ್ಚು ಕಮ್ಮಿ ಒಂದು ಸಾವಿರಕ್ಕೂ ಹೆಚ್ಚು ಸ್ವಾಮಿಗಳು ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಹಾಗೆ ನಮ್ಮೆಲ್ಲ ಹಾಲಿ ಶಾಸಕರು, ಮಂತ್ರಿಗಳು ಮತ್ತು ಮಾಜಿ ಶಾಸಕರು, ಜನ ಜನಪ್ರತಿನಿಧಿಗಳೇನಿದ್ದಾರೆ ಅವರೆಲ್ಲರೂ ಭಾಗವಹಿಸ್ತಕ್ಕಂಥ ನಿರೀಕ್ಷೆ ಇದೆ. ಈಗಾಗಲೇ ನಾವು ಅವರಿಗೆ ಕರೆಯನ್ನು ಮಹಾಸಭಾ ವತಿಯಿಂದ ನೀಡಿದ್ದು, ಎಲ್ಲರೂ ಭಾಗವಹಿಸೋದಾಗಿ ಈಗಾಗಲೇ ಹೇಳಿದ್ದಾರೆ. ಒಂದು ಈ ಮೂಲಕ ನಾವು ಸಮಾಜದ ಒಗ್ಗಟ್ಟನ್ನು ಕಾಯ್ದುಕೊಳ್ಳಿಕ್ಕೆ ಏನು ಮಾಡಬೇಕು ಎಲ್ಲ ಕೆಲಸವನ್ನು ಮಹಾಸಭಾ ವತಿಯಿಂದ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ನೀವು ಹೇಳ್ದಂಗೆ ಮಠಾಧೀಶರ ಒಂದು ಜವಾಬ್ದಾರಿ ಹೆಚ್ಚಿದೆ. ಯಾಕೆಂದರೆ ನಾವೆಲ್ಲ ಏನೇ ಹೇಳಿದ್ರು ಅವ್ರು ನಮ್ಮ ಬಂಧುಗಳು ಕೇಳ್ತಕ್ಕಂಥ ಮಾತು ಯಾರ್ದು ಅಂದರೆ ಸ್ವಾಮೀಜಿಗಳದು. ಅಂದರೆ ಅವ್ರಿಗೊಂದು ನಂಬಿಕೆ, ಸ್ವಾಮೀಜಿಗಳು ಸುಳ್ಳು ಹೇಳೋದಿಲ್ಲ, ಸರಿ ಹೇಳ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಅವ್ರ ಮುಖಾಂತರನೇ ಏನು ಈ ಗಣತಿ ಸಮೀಕ್ಷೆಯಲ್ಲಿ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟು ಅವ್ರ ಮುಖಾಂತರ ಹೇಳ್ತಕ್ಕಂಥ ಎಲ್ಲ ಕೆಲಸವನ್ನು ಮಹಾಸಭಾ ಮಾಡ್ತಾ ಇದೆ.
ದಕ್ಷಿಣ ಕರ್ನಾಟಕದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಲಿಂಗಾಯತರಿದ್ದಾರೆ. ಇಲ್ಲಿ ಆ ಥರದ್ದೊಂದು ಏನಾದರೂ ಮಾ ಕಾರ್ಯಕ್ರಮಗಳಿದಾವ?
ಇಲ್ಲ, ಎಲ್ಲ ಜಿ ಈ ರಾಜ್ಯದ ಎಲ್ಲ ಮೂವತ್ತು ಜಿಲ್ಲೆನಲ್ಲೂ ಲಿಂಗಾಯತರಿದ್ದೀವಿ.
ಎಲ್ಲರೂ ಅಲ್ಲೇ ಬರ್ಬೇಕಾ ಹುಬ್ಬಳ್ಳಿ? ಹ್ಮ್
ಕೋಸ್ಟಲ್ ಮಂಗಳೂರು, ಉಡುಪಿನಲ್ಲಿ ನಾವು ಕಮ್ಮಿ ಇದ್ದೇವೆ, ಮತ್ತು ಕೋಲಾರಲ್ಲಿ ಸಂಖ್ಯೆಯಲ್ಲಿ ಕಮ್ಮಿ ಇದ್ದೇವೆ. ಇನ್ನು ಬಿಟ್ಟರೆ ಇನ್ನು ಎಲ್ಲ ಜಿಲ್ಲೆನಲ್ಲೂ ನಮ್ಮದು ಒಳ್ಳೆ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಸಮಾಜ. ಹಾಗಾಗಿ ಮಧ್ಯೆ ಇರ್ತಕ್ಕಂಥದ್ದು ಹುಬ್ಳಿ. ಹಾಗಾಗಿ ಭಾಳ ಶಾರ್ಟ್ ಪೀರಿಯಡಲ್ಲಿ ಆಗಿರೋದ್ರಿಂದ ಈಗ ಹುಬ್ಳಿನಲ್ಲೇ ಮಾಡಬೇಕು. ತದನಂತರ ನಾವೆಲ್ಲ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ ಜಿಲ್ಲಾ ಉಸ್ತುವಾರಿಯನ್ನು ನೀಡಲಾಗಿದೆ. ಅಲ್ಲಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಂಟಿನ್ಯೂಸ್ ಆಗಿ ಕಾರ್ಯಕ್ರಮಗಳು, ಪ್ರಚಾರ ಕಾರ್ಯಕ್ರಮಗಳು ಮನ್ಮನೆಗೆ ಹೋಗ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ ಟೀಮ್ಗಳು ಈಗಲೇ ತಮ್ಮ ಕೆಲಸವನ್ನು ಮಾಡ್ತದವು. ಈಗೆಲ್ಲ ತಾಲೂಕು ಘಟಕಗಳು, ಜಿಲ್ಲಾ ಘಟಕಗಳ ಮುಖಾಂತರ ಮನೆ ಮನೆಗೆ ಹೋಗಿ ನಮ್ಮ ಪ್ರಚಾರವನ್ನು ಮಾಡತಕ್ಕಂಥದ್ದು, ಅದಕ್ಕೆ ಬೇಕಾದ ಪಾಂಪ್ಲೆಟ್ಸ್ ಇರ್ಬೋದು, ಸ್ಟಿಕ್ಕರ್ಸ್ ಇರ್ಬೋದು, ಇದನ್ನೆಲ್ಲವನ್ನ ಕೊಡ್ತಿದ್ದೀವಿ. ಈಗ ಸೋಷಿಯಲ್ ಮಾಧ್ಯಮ ಹೆಚ್ಚಿನ ಇದಾಗಿರೋದ್ರಿಂದ ಅದ್ರ ಮುಖಾಂತರನೂ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಪಂಚಪೀಠದ ಸ್ವಾಮೀಜಿಗಳು ನಿಮ್ಮ ಜೊತೆ ಜಾಯ್ನ್ ಆಗಿದ್ದಾರಾ? ನಿನ್ನೆ ಜಾಮದಾರ್ ಅವರು ಒಂದಷ್ಟು ಮಾತು ಬಂದಿದ್ದು ನೀವು ನೋಡಿದ್ದೀರಾ?
ಈಗ ನಮ್ಮಲ್ಲಿ ಯಾರು ವೀರಶೈವ ಲಿಂಗಾಯತ ಅನ್ನೋ ಒಂದು ಒಮ್ಮತದ ಅಭಿಪ್ರಾಯ ಇದೆ, ಅವರೆಲ್ಲರೂ ಮಹಾಸಭಾ ಒಟ್ಟಿಗಿದ್ದಾರೆ. ಅದರಲ್ಲಿ ಪಂಚಪೀಠ ಅಂತಿಲ್ಲ, ಗುರು ವಿರಕ್ತರು ಅಂತಿಲ್ಲ, ಎಲ್ಲರೂ ಯಾರು ಈ ಒಂದು ಸಮಾಜದ ಒಗ್ಗಟ್ಟನ್ನು ಕಾಯ್ಕೊಳ್ಬೇಕು ಅಂತಿದ್ದಾರೆ ಅವರೆಲ್ಲರೂ ನಾಯಕರಿರ್ಬೋದು, ನಮ್ಮ ಸ್ವಾಮೀಜಿಗಳಿರ್ಬೋದು, ಎಲ್ಲರೂ ಮಹಾಸಭಾಕ್ಕೆ ಮೊದಲಿಂದಲೂ ಪೂರಕವಾಗಿ ಸ್ಪಂದಿಸ್ಕೊಂಡು ಬಂದಿದ್ದಾರೆ.
ಇದಾಗಿತ್ತು ರೇಣುಕಾ ಪ್ರಸನ್ನ ಅವರು ಮಹಾಸಭಾದ ಕಾರ್ಯದರ್ಶಿಗಳಾಗಿ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇದೊಂದು ಸುಸಮಯ, ಮಹಾಸಭಾದ ಅಡಿಯಲ್ಲಿ ಜನ ತಮಗೆ ಬೇಕಾದ ವಿಚಾರಗಳನ್ನು ಹಂಚಿಕೊಂಡು ತ ಏನು ಅರ್ಥ ಆಗಿಲ್ಲ ಅಂದರೆ ಖಂಡಿತವಾಗಿಯೂ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕರ್ತರಿರ್ತಾರೆ, ಅವರಿಂದ ಮಾಹಿತಿಯನ್ನು ಪಡೆದು ಈ ಸರ್ಕಾರದಿಂದ ಒಂದು ಕೊಟ್ಟಿರುವ ಸು ಅವಕಾಶವನ್ನು ಬಳಸ್ಕೋಬೇಕಾಗತ್ತೆ. ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ತೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.